ರೋಡ್ ನಿಲ್ಸ್ಬೇಡಿ ಸರ್, ರೋಡ್ ನಿಲ್ಸ್ಬೇಡಿ. ಈ ಕಡೆ ನಿಮಗೆ ರೋಡ್ ನಿಲ್ಸ್ಬೇಡಿ ಗಾಡಿನ.
ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆಯಡಿಯಲ್ಲಿ ಸ್ಮಾರ್ಟ್ ಕಾರ್ಡ್ಗಳನ್ನ ವಿತರಿಸುವಂತಹ ಸಮಾರಂಭಕ್ಕೆ ನಾವು ನೀವೆಲ್ಲರೂ ಸಹ ಸಾಕ್ಷಿಯಾಗಲಿಕ್ಕಿದ್ದು. ಇದೀಗ ಮತ್ತೊಂದು ಹಾಡು ನಮ್ಮೊಂದಿಗೆ ಗುರುಸಿದ್ದ ಮತ್ತು ತಂಡದವರಿಂದ. ಒಂದು ಹಾಡು.
ಹೌದು ಹೌದು, ನಿಮ್ಮ ಕಾಲದಲ್ಲಿ ಆಗಿದೆ. ಹೌದು, ನಿಮ್ಮ ಕಾಲದಲ್ಲಿ ಆಗಿದೆ ಸರ್.
ಬಿಜೆಪಿ ಮಾಡ್ತೀನಿ ಅಂತ ಮಾಡಲಿಲ್ಲ. ಈಗ ನೀವು ಮಾಡಿದ್ರೆ ಆಗಿದ್ದು ಮಾಡಿ.
ಒಂದು ನಿಮಿಷ ನಾವು ಫೋಟೋ ತಗೊಳ್ತೀವಿ. ಹಿಂಗ್ ಬರಪ್ಪ, ಹಿಂಗ್ ಬರಪ್ಪ.
ಕಾರ್ಯಕ್ರಮ ಅದಕ್ಕಾಗಿದೆ. ಕಾರ್ಯಕ್ರಮ ಮೇಲೆ ಇಲ್ಲೇ ಇರ್ತೀನಿ 2 ತಾಸು. ಕಾರ್ಯಕ್ರಮದ ಮೇಲೆ
ಹಾಗೆಯೇ ಈ ಕಾರ್ಯಕ್ರಮದ ಉಪಸ್ಥಿತಿಯಲ್ಲಿ ಶ್ರೀ AB Ramesh ಬಂಡಿ ಸಿದ್ದೇಗೌಡ ಅವರು, ಮಾನ್ಯ ಅಧ್ಯಕ್ಷರು, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಮೈಸೂರು ಹಾಗೂ ಶಾಸಕರು, ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ. ಹಾಗೆಯೇ ಶ್ರೀ PN Narendra ಸ್ವಾಮಿ, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಬೆಂಗಳೂರು ಹಾಗೂ ಶಾಸಕರು, ಮಳವಳ್ಳಿ ವಿಧಾನಸಭಾ ಕ್ಷೇತ್ರ. ಶ್ರೀ ದಿನೇಶ್ ಗೂಳಿಗೌಡ ಅವರು, ಮಾನ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಬೆಂಗಳೂರು ಹಾಗೂ ಶಾಸಕರು, ವಿಧಾನ ಪರಿಷತ್ತು. ಹಾಗೆಯೇ ಈ ಸಮಾರಂಭದ ಅಧ್ಯಕ್ಷತೆಯನ್ನ ಶ್ರೀ ಪಿ ರವಿಕುಮಾರ್, ಮಾನ್ಯ ಶಾಸಕರು, ಮಂಡ್ಯ ವಿಧಾನಸಭಾ ಕ್ಷೇತ್ರ. ಹಾಗೆಯೇ ನಮ್ಮೊಂದಿಗೆ ಮುಖ್ಯ ಅತಿಥಿಗಳಾಗಿ ಶ್ರೀ ಮಧು ಜಿ ಮಾದೇಗೌಡ ಅವರು, ಮಾನ್ಯ
ಸಂತೋಷ ಅಣ್ಣಂಗೆ, ಸಂತೋಷ ಅಣ್ಣಂಗೆ, ಸಂತೋಷ ಅಣ್ಣಂಗೆ, ರವಿಯಣ್ಣಂಗೆ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾನ್ಯ ಜಿಲ್ಲಾಧಿಕಾರಿಗಳು, ಮಂಡ್ಯ ಜಿಲ್ಲೆ ಶ್ರೀಯುತ ಡಾಕ್ಟರ್ ಕುಮಾರ್ ಸರ್ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸುಸ್ವಾಗತ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮಂಡ್ಯ, ಶ್ರೀಮತಿ KR Nandini madam ರವರಿಗೆ ಎಲ್ಲರ ಪರವಾಗಿ ಗೌರವಪೂರ್ವಕ ಸುಸ್ವಾಗತ.
ಸಂತೋಷ್ ಲಾಡ್ ಸಾಹೇಬ್ರೆ, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತ ಶ್ರೀಯುತ ಚೆಲುವರಾಯಸ್ವಾಮಿ ಸರ್ ಅವರೇ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತ ಸ್ಥಳೀಯ ಶಾಸಕರಾದಂತ ಶ್ರೀ ಪಿ ರವಿಕುಮಾರ್ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ಗಣ್ಯಾತಿ ಗಣ್ಯರೇ, ಇಲ್ಲಿ ನೆರೆದಿರತಕ್ಕಂತ ಎಲ್ಲ ನನ್ನ ಕಾರ್ಯ ಮಂಡ್ಯದಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಮಂಡ್ಯ ಅಂತ ಹೇಳಿದ್ರೆ ಸಕ್ಕರೆ ನಾಡು. ಐತಿಹಾಸಿಕವಾಗಿ, ಸಾಹಿತ್ಯಿಕವಾಗಿ, ರಾಜಕೀಯವಾಗಿ ತನ್ನದೇ ಆದಂತ ಮಹತ್ವವನ್ನು ಪಡೆದಿರುವಂತ ಜಿಲ್ಲೆ. ಒಂದು ವಿಚಾರ ಹೇಳಬೇಕು ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕನ್ನಡ ಮಾತೃಭಾಷೆಯನ್ನು ಆಡುವಂತ ಯಾವ್ದಾದ್ರು ಜಿಲ್ಲೆ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಮಂಡ್ಯ ಜಿಲ್ಲೆ. ಮತ್ತೆ ಏಷ್ಯಾದಲ್ಲೇ ಮೊದಲಿಗೆ ಇವತ್ತೇನು ತಾವು ವಿದ್ಯುತ್ ಅನ್ನ ನೋಡ್ತಾ ಇದ್ದೀರೋ, ಆ ವಿದ್ಯುತ್ ಉತ್ಪಾದನೆಯನ್ನ ಮಾಡಿದಂತ ಜಿಲ್ಲೆ ಅಂತ ಹೇಳಿದ್ರೆ ಅದು ನಮ್ಮ ಮಂಡ್ಯ ಜಿಲ್ಲೆ. ಅವರಿಗೆ 1 ಲಕ್ಷ ರೂಪಾಯಿ, ಶಾಶ್ವತ ಅಂಗವಿಕಲರಾದ್ರೆ 1 ಲಕ್ಷ ರೂಪಾಯಿ, ಅಕಸ್ಮಾತ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ್ರೆ 50,000ದವರೆಗೆ ಆಸ್ಪತ್ರೆ ವೆಚ್ಚದ ಚಿಕಿತ್ಸಾ ವೆಚ್ಚವನ್ನ ಮರುಪಾವತಿ ಮಾಡುವಂತದ್ದು ಹಾಗೂ ಅಂತ್ಯಕ್ರಿಯೆ ವೆಚ್ಚವಾಗಿ 10,000 ಕೊಡುವಂತ ಮಹತ್ವದ ಯೋಜನೆಯನ್ನ ಪ್ರಾರಂಭಿಕವಾಗಿ ನಮ್ಮ ಸಾಹೇಬರು ಅದನ್ನು ಮೊದಲಿಗೆ ರಾಜ್ಯದಲ್ಲಿ ಜಾರಿಗೆ ತಂದಂತದ್ದು. ಎರಡನೇದ ಮಹತ್ವಾಕಾಂಕ್ಷಿಯಾದಂತ ಯೋಜನೆ ಅಂತ ಹೇಳಿದ್ರೆ, ಸಾರಿಗೆ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರು ಯಾರಂದ್ರೆ ಡ್ರೈವರ್ಸು. ಡ್ರೈವರ್ ಅಂತ ಹೇಳಿದ್ರೆ auto driver, maxi cab, bus, lorry ಯಾವುದೇ ಇರಬಹುದು. ಯಾರು ವಾಣಿಜ್ಯ ವಾಹನ ಚಾಲಕರಿದ್ದಾರೋ ಅವರುಗಳು, conductor, cleaner, mechanics, puncture shop ನಡೆಸುವಂತವ್ರು, ಹಾಗೆ ಬುಕ್ಕಿಂಗ್ ಕ್ಲರ್ಕ್ಸ್ ಇರಬಹುದು, ಮತ್ತೆ ಯಾರು ಈ ವೀಲ್ ಅಲೈನ್ಮೆಂಟ್ ಮಾಡುವಂತವ್ರು, ಒಟ್ಟಾರೆ ಆ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತ ಸುಮಾರು 20 ವರ್ಗದ ಕಾರ್ಮಿಕರನ್ನ ಗುರುತಿಸಲಾಗಿದೆ. ನಮ್ಮ ರಾಜ್ಯದಲ್ಲಿ ಸುಮಾರು 25ರಿಂದ 30 ಲಕ್ಷ ಕಾರ್ಮಿಕರಿದ್ದಾರೆ ಅಂತ ಹೇಳಿ ಅಂದಾಜಿಸಲಾಗಿದೆ. ಅವರಿಗೆ ಇಡೀ ರಾಷ್ಟ್ರದಲ್ಲಿ ಪ್ರಥಮವಾಗಿ ಒಂದು ಒಳ್ಳೆ ಯೋಜನೆಯನ್ನ, ಪ್ರತ್ಯೇಕವಾಗಿ ಕಾಯ್ದೆಯನ್ನ ತಂದು ಪ್ರತ್ಯೇಕವಾದಂತ ಮಂಡಳಿಯನ್ನ ರಚಿಸಿದಂತ ಕೀರ್ತಿ ನಮ್ಮ ಸಂತೋಷ್ ಲಾಡ್ ಸಾಹೇಬರಿಗೆ ಸಲ್ಲುತ್ತೆ ಅನ್ನುವಂಥದ್ದು.